ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಆಸ್ಪತ್ರೆಯ ಸುತ್ತಮುತ್ತಲಿರುವ ನಿವಾಸಿಗಳನ್ನು ಸ್ಥಳಾಂತರಿಸಲೇಬೇಕು. ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ. ಏನೇ ಬರಲಿ, ಏನೇ ಬರಲಿ, ನಿವಾಸಿಗಳನ್ನು ಸ್ಥಳಾಂತರಿಸಲೇಬೇಕು. ಆಸ್ಪತ್ರೆಯ ಸುತ್ತಮುತ್ತಲಿರುವ ನಿವಾಸಿಗಳನ್ನು ಸ್ಥಳಾಂತರಿಸಲೇಬೇಕು. ಬೇಕೇ ಬೇಕು. 18 ಎಕರೆ ಜಮೀನನ್ನು ತೆರವುಗೊಳಿಸಲೇಬೇಕು. ಆಸ್ಪತ್ರೆ ಅಭಿವೃದ್ಧಿ ಮಾಡಲೇಬೇಕು. 30 ಲಕ್ಷ ಜನರ ಆರೋಗ್ಯವನ್ನು ಕಾಪಾಡಲೇಬೇಕು.
ಏನು ಇಲ್ಲಿ ಒಂದು ವೈದ್ಯಕೀಯ ಆಸ್ಪತ್ರೆ, ಮೆಡಿಕಲ್ ಆಸ್ಪತ್ರೆ ಏನಿದೆ ಅಲ್ಲಿ ಭಾಳ ವರ್ಷಗಳಿಂದ, ಸುಮಾರು ಒಂದು ಹತ್ತಾರು ವರ್ಷಗಳಿಂದ ತಮಿಳ್ ಕಾಲೋನಿನ ಸ್ಥಳಾಂತರ ಮಾಡಬೇಕು ಅನ್ನೋ ಹೋರಾಟ ನಿರಂತರವಾಗಿ ಮಾಡ್ಕೊಂಬಂದರು. ದಪ್ಪ ಚರ್ಮದ ರಾಜಕೀಯ ಇಚ್ಛಾಶಕ್ತಿ ಇಲ್ಲದ ರಾಜಕಾರಣಿಗಳು ಇವತ್ತು ಸ್ವಹಿತ ರಕ್ಷಣೆಗೆ, ಅದು ಕೇವಲ ಮತಕ್ಕೋಸ್ಕರ ಆ 18 ಎಕರೆ ಜಮೀನನ್ನು ತೆರವುಗೊಳಿಸಿ ಒಂದು ಸುಸಜ್ಜಿತವಾದ ಒಂದು ಒಳ್ಳೆಯ ಆಸ್ಪತ್ರೆಯನ್ನು ನಿರ್ಮಾಣ ಮಾಡೋದಕ್ಕೆ ಅಸಹಕಾರಿಯಾಗಿ ನಡ್ಕೊಂಡ್ಬಂದಿದ್ದಾರೆ. ಅದು ಗೊತ್ತಿರೋ ವಿಷಯ. ಈ ಹೋರಾಟದಲ್ಲಿ ಬರೀ ಹೋರಾಟಗಾರರು ಮಾತ್ರ ಇದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಇದು ಇಡೀ ಮಂಡ್ಯದ ಎಲ್ಲ ಜನರ ಪ್ರಾತಿನಿಧಿಕ ವಿಷಯ ಇದು. ಈ ಒಂದು ಒಳ್ಳೆ ಆಸ್ಪತ್ರೆಯ ಬೇಡಿಕೆಗೆ ಎಲ್ಲರೂ ಬೆಂಬಲ ಕೊಟ್ಟಿದ್ದೆ ಆದರೆ ಇಡೀ ಮಂಡ್ಯ ಜನತೆಗೆ ಮತ್ತು ಸುತ್ತಮುತ್ತ ಜಿಲ್ಲೆಗೆ ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆ ನಿರ್ಮಾಣ ಆಗೋದಕ್ಕೆ ಕಾರಣವಾಗುತ್ತೆ. ಇದನ್ನು ಜಿಲ್ಲಾಡಳಿತ ಕೂಡಲೇ ಎಚ್ಚೆತ್ಕೊಂಡು ಕೋರ್ಟ್ಗೆ ಆದೇಶಗಳು ಏನಿದೆಯೋ ಗೊತ್ತಿಲ್ಲ, ಕೂಡಲೇ ತಮಿಳ್ ಕಾಲೋನಿನ ತೆರವುಗೊಳಿಸಿ ಅದು ಒಳ್ಳೆಯ ಆಸ್ಪತ್ರೆಗೆ ಅನೇಕ ವ್ಯವಸ್ಥೆಗಳು ಮಾಡುವಂಥ ಅವಕಾಶನ ಕಲ್ಪಿಸ್ಕೊಡ್ಬೇಕು ಅನ್ನೋ ಒತ್ತಾಯವನ್ನು ಹೋರಾಟಗಾರರು ಇವತ್ತು ಹಾಕ್ತಾ ಇದ್ದೀವಿ.
ಮಂಡ್ಯದಲ್ಲಿ ಮಂಡ್ಯ ಜಿಲ್ಲಾ ಆಸ್ಪತ್ರೆಯ ಸುತ್ತಮುತ್ತಲಿರ್ತಕ್ಕಂಥ ನಿವಾಸಿಗಳಿಗೆ ಒಂದು ಸುಸಜ್ಜಿತವಾದ ಒಂದು ಕಟ್ಟಡವನ್ನು ಕಟ್ಟಿಕೊಂಡು ಅವ್ರನ್ನ ಅಲ್ಲಿಗೆ ಹೋಗಿ ಅಂತ ಹೇಳಿದ್ರೆ ಅವರು ಅಲ್ಲಿಗೆ ಸ್ಥಳಾಂತರಿಸಲ್ಲ ಅನ್ನೋ ಉದ್ದೇಶದಿಂದ ಇವತ್ತು ನಾವೆಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ, ಎಲ್ಲ ಮುಖಂಡರುಗಳು ಸೇರಿ ಇವತ್ತು ನಾವು ಅವ್ರನ್ನ ಸ್ಥಳಾಂತರಿಸಬೇಕು ಅಂತೇಳಿ ನಾವು ಜಿಲ್ಲಾಡಳಿತ, ಜನಪ್ರತಿ ಎಲ್ಲರೂ ಕೂಡ ನಾವು ಒಕ್ಕೂಟದಿಂದ ಅದನ್ನು ಒತ್ತಾಯಿಸ್ತಾ ಇದ್ದೇವೆ. ಜೊತೆಗೆ ಈಗ ಇನ್ನೇನು ಅಸ್ಟೇಟ್ ಫ್ಯಾಕ್ಟ್ರಿ ಖಾಸಗಿ ಆಗಿದೆಯೋ ಅದೇ ಥರ ಪೇಪರ್ ಮಿಲ್ಲು ಖಾಸಗಿ ಆಗಿದೆಯೋ ಇದೇ ರೀತಿ ಈ 18 ಎಕರೆ ಕೂಡ ಆಗುವಂಥ ಪರಿಸ್ಥಿತಿ ಈಗ ಎದುರಾಗಿದೆ. ಅಲ್ಲಿರ್ತಕ್ಕಂಥ 18 ಎಕರೆ ಜಮೀನಲ್ಲಿ ಯಾರು ಒತ್ತುವರಿ ಅಕ್ರಮವಾಗಿ ಮಾಡ್ಕೊಂಡಿದ್ದಾರೆ ಅವ್ರನ್ನ ಶೀಘ್ರದಲ್ಲೇ ತೆರವುಗೊಳಿಸಬೇಕು. ಇವತ್ತು ನಾವು ಎಲ್ಲ ಪ್ರಮುಖ ಬೀದಿಗಳಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆ ಮುಖಂಡರುಗಳು ಇವತ್ತು ಇದ್ರ ಬಗ್ಗೆ ಜಾಥವನ್ನು ಮೂಡಿಸಿ ದ್ವಿಚಕ್ರ ವಾಹನದಲ್ಲಿ ಮುಗಿಸ್ಕೊಂಡು ಬಂದು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಇದು ಮುಂದೆ ಇದನ್ನು ಅತಿ ಶೀಘ್ರದಲ್ಲೇ ಇದನ್ನು ತೆರವುಗೊಳಿಸಿದ್ರೆ ಒಂದು 15 ದಿನಗಳ ಕಾಲ ಗಡುವು ಕೊಟ್ಟಿದ್ದೇವೆ. ಅದು ಮಾಡಿಲ್ಲ ಅಂದರೆ ಇದಕ್ಕೆ ಇನ್ನೂ ದೊಡ್ಡವಾದಂಥ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನು ಹಮ್ಮಿಕೊಳ್ಳುವಂತ ಹೇಳ್ತಾ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ಏನು ಇವತ್ತು ಮಂಡ್ಯ ಜಿಲ್ಲಾ ಆಸ್ಪತ್ರೆ ಜಾಗ ಉಳಿಬೇಕು ಅಂತೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರು 43 ಎಕರೆ ಆರೋಗ್ಯ ಶಿಕ್ಷಣ ಆರೋಗ್ಯಕ್ಕೆ ಅಂತೇಳಿ ಮೀಸಲಿಟ್ಟಿದ್ದಂಥ ಜಾಗವನ್ನು ತೆರವು ಆಗಬೇಕು ಮತ್ತು ಅದು ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಸರಿಪಡಿಸ್ಬೇಕು. ಏನು ಇವತ್ತು ಜಿಲ್ಲಾ ಆಸ್ಪತ್ರೆ ಜಾಗ ಉಳಿಸೋಕ್ಕೋಸ್ಕರ ಎಲ್ಲ ಕನ್ನಡ ಪರ, ರೈತ ಪರ, ಎಲ್ಲ ಜನಪರ ಹೋರಾಟಗಾರರು ಇವತ್ತು ಕನ್ನಡಿಗರಲ್ಲಿ ಜಾಗೃತಿ ಮೂಡಿಸೋದ್ರ ಮುಖಾಂತರ ಮಂಡ್ಯ ನಗರದ ಎಲ್ಲ ಬಹುತೇಕ ರಸ್ತೆಗಳಲ್ಲಿ ಸಂಚರಿಸೋದ್ರ ಮುಖಾಂತರ ಇವತ್ತು ಹೋರಾಟವನ್ನು ಯಶಸ್ವಿಗೊಳಿಸಿದ್ವಿ. ಈ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಇದಕ್ಕೇನು 15 ದಿನಗಳಲ್ಲಿ ಏನು ತುರ್ತಾದಂಥ ಕ್ರಮವನ್ನು ಜರುಗಿಸಿ ಹಾಸ್ಪಿಟ್ಲ್ ಜಾಗವನ್ನು ಉಳಿಸೋ ನಿಟ್ಟಿನಲ್ಲಿ ಮಾಡಲಿಲ್ಲ ಅಂದರೆ ಇಡೀ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ಮಂಡ್ಯ ನಗರ ಪ್ರದೇಶದಲ್ಲಿ ಹಂತ ಹಂತವಾಗಿ ಹೋರಾಟವನ್ನು ತೀವ್ರ ಸ್ವರೂಪವಾಗಿ ತಗೋಬೇಕಾಗತ್ತೆ ಅಂತ ಈ ಮೂಲಕ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ವಿ. ಹಾಗೆ ಚುನಾಯಿತ ಪ್ರತಿನಿಧಿಗಳು ಕೂಡ ಇದರ ಬಗ್ಗೆ ಮುತುವರ್ಜಿ ವಹಿಸಿ ಮೆಡಿಕಲ್ ಕಾಲೇಜು ಮತ್ತೆ ಏನು ಜಿಲ್ಲಾ ಆಸ್ಪತ್ರೆಯನ್ನು ಉಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಲಿಲ್ಲ ಅಂದ್ರೆ ಜಿಲ್ಲೆ ಜನತೆ ಪರವಾಗಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೋಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ಏನು ಮಂಡ್ಯ ಮೆಡಿಕಲ್ ಕಾಲೇಜಿಗೆ ಸೇರಿರ್ತಕ್ಕಂಥ 18 ಎಕರೆ ಭೂಮಿಯನ್ನು ಇವತ್ತು ಖಾಸಗಿ ವ್ಯಕ್ತಿಗಳು ಮತ್ತು ತಮಿಳು ಕಾಲ ನಿವಾಸಿಗಳು ಪಟ್ಟಭದ್ರರು ಸೇರ್ಕೊಂಡು ಇವತ್ತು ತಮ್ಮ ವಶಕ್ಕೆ ತಗೊಂಡಿದ್ದಾರೆ. ನಾವು ಕೇಳತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ, ಮಂಡ್ಯ ಮೆಡಿಕಲ್ ಕಾಲೇಜನ್ನು ಏನು ಸೇರಿರ್ತಕ್ಕಂಥ 18 ಎಕರೆ ಭೂಮಿ ಇದೆಯೋ ಆ 18 ಎಕರೆ ಭೂಮಿಯನ್ನು ಮರು ವಶಕ್ಕೆ ಪಡಿಬೇಕು, ಅದಕ್ಕೆ ಬೇಕಿರ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡಬೇಕು. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂಥ ಚಲುವರಾಯಸ್ವಾಮಿಯವರು, ಶಾಸಕರಾದಂಥ ಗಣಿಗ ರವಿಕುಮಾರ್ ಮತ್ತು ಜಿಲ್ಲಾಧಿಕಾರಿಗಳು ನಿಮ್ಮ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿ ಈ ಜಿಲ್ಲೆಯ 30 ಲಕ್ಷ ಜನರ ಆರೋಗ್ಯದ ವಿಚಾರ ನಿಮಗೆ ಮುಖ್ಯ ಆಗಬೇಕೇ ಹೊರತು ಕೇವಲ 500,000 ಮತಗಳಿಗೋಸ್ಕರ ನೀವು ಈ ಜಿಲ್ಲೆಯ ಜನರ ಹಿತಾಸಕ್ತಿಯನ್ನು ಬಲಿ ಕೊಡೋದಾದರೆ, ನಾವು ಇವತ್ತು ಕನ್ನಡ ಪರ ಸಂಘಟನೆಗಳು ನಗರದಲ್ಲಿ ಒಂದು ಏನು ಬೈಕ್ ಜಾತ್ರೆ ಮೂಲಕ ಜಾಗೃತಿಯನ್ನು ಮೂಡಿಸಿದ್ದೀವೋ, ನಾವು ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ನೀವು ಇವತ್ತೇನು estate factory, Belagola paper mill ಯಾವ ರೀತಿ ನಮ್ಮ ಕನ್ನಡಿಗರಿಂದ ಕಸ್ದು ಯಾರೋ ಖಾಸಗಿ ಸತ್ವ ಬಿಲ್ಡರ್ ಕೈ ಕೊಟ್ರಿ ನೀವು ಇವತ್ತು ಅಗ್ಗದ ಬೆಲೆಗೆ ಮಾರಿದ್ರಿ. ಅದೇ ಕೆಲಸವನ್ನು ಇವತ್ತು ಮೆಡಿಕಲ್ ಕಾಲೇಜು ವಿಚಾರದಲ್ಲಿ ಮಾಡಲಿಕ್ಕೆ ನಾವು ಬಿಡೋದಿಲ್ಲ. ಈ ಮೆಡಿಕಲ್ ಕಾಲೇಜ್ ಜಾಗ 18 ಎಕರೆ ವಾಪಸ್ಸು ನಮ್ಮ ಮೆಡಿಕಲ್ ಕಾಲೇಜಿಗೆ ಬರಬೇಕು. ಅದಕ್ಕೆ ಬೇಕಿರ್ತಕ್ಕಂಥ ಎಲ್ಲ ಹೋರಾಟವನ್ನು ಮಾಡ್ತೀವಿ. ಇವತ್ತು ನಾವು 15 ದಿನ ನಿಮಗೆ ಕಾಲಾವಕಾಶನ ಕೊಡ್ತಿದ್ದೀವಿ. ಈ ವಿಚಾರದಲ್ಲಿ ನೀವು ನಿಮ್ಮ ಜವಾಬ್ದಾರಿ ನಡ್ಕೊಳ್ಬೇಕು, ಜವಾಬ್ದಾರಿಯುತವಾಗಿ ನಿಮ್ಮ ಕೆಲಸವನ್ನು ಮಾಡಬೇಕು. ಮಾಡಿಲ್ಲ ಅಂದರೆ ನಾವು ಇನ್ನೂ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ಅಂತಿಮವಾಗಿ ಮಂಡ್ಯ ಬಂದ್ ಮೂಲಕ ನಿಮಗೆ ಒಂದು ಜನಾಭಿಪ್ರಾಯ ಸ್ಪಷ್ಟ ಸಂದೇಶವನ್ನು ಕೊಡ್ತೀವಿ ಅಂತ ಹೇಳಿ ಬಯಸ್ತೀವಿ.
ತಮಿಳುನಾಡು ಪುಂಡ ಕೊಂಗರಿಗೆ.
ಅಕ್ರಮವಾಗಿರ್ತಕ್ಕಂಥದ್ದೆಲ್ಲವೂ ಕೂಡ ತೆರವುಗೊಳಿಸಬೇಕು. ಅಲ್ಲಿ ನಿವಾಸ ಮಾಡ್ತಕ್ಕಂಥವ್ರನ್ನ ತೆರವುಗೊಳಿಸಬೇಕು. ಮಂಡ್ಯದ ಆರೋಗ್ಯ ದೃಷ್ಟಿಯಿಂದ, ಮಂಡ್ಯ ಜಿಲ್ಲಾಸ್ಪತ್ರೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಅಲ್ಲಿರ್ತಕ್ಕಂಥವರೆಲ್ಲರನ್ನು ಸ್ಥಳಾಂತರಿಸಿ ಜಿಲ್ಲೆಯ
ರಕ್ಷಣಾ ವೇದಿಕೆಗೆ.
ತಾವು ಮನಸ್ಸು ಮಾಡಿ ತನ್ನ ಮನ ಧನವನ್ನು ಅರ್ಪಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಿ. ಆ ಕಾರಣ ನಾವು ಕೇಳ್ತಿದ್ದೇವೆ.